Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ನಮ್ಮ ಮನೆಯ ಪಕ್ಕದಲ್ಲಿರುವಂಥ ಓಂ ಶಕ್ತಿ ಪೂಜಾ ಮಂಡಳಿಗೆ ಹೋಗಿ ಪೂಜೆ ಮಾಡಿಸಿದ್ದು. ಕಾರಣ ನನ್ನ ಹುಟ್ಟಿದ ಹಬ್ಬ ಆಗಿರೋದ್ರಿಂದ ನಾನಿವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲಿ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ರಂಗೋಲಿ, ತುಂಬಾ ರಂಗೋಲಿ ಹಾಕಿದರು. ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಿದರು, ತುಂಬ ಚೆನ್ನಾಗಿತ್ತು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ವಿಶೇಷವಾಗಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಲ್ಲಿ ದೇವಿಯ ಪೂಜೆ ಹಾಗೂ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯ ದಿನಗಳಲ್ಲಿ ಯಾರಾದರೂ ಅಲಂಕಾರಕ್ಕೆ ಪೂಜೆಯ ಸಾಮಗ್ರಿಗಳಿರ್ಬೋದು, ಹೂವು ಇರ್ಬೋದು, ಏನಾದರೂ ದಾನ ಅಂದರೆ ತಾಯಿಗೆ ಅರ್ಪಿಸಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಷ್ಟಪಡೋರು ಪಕ್ಕದಲ್ಲೇ ಇರೋ ಯಾವ್ದಾದ್ರು ಪೂಜಾ ಮಂಡಳಿಗೆ ಅಲಂಕಾರ ವಸ್ತುಗಳನ್ನು ಕೊಡ್ಬೋದು. ಇವತ್ತು ನಾನು ದೇವಿಗೆ ಸ್ವಲ್ಪ ಹೂವು ತೊಗೊಂಡೋಗಿದ್ದೆ, ಹಾಗೆ ಸ್ವೀಟ್ಸು ತೊಗೊಂಡೋಗಿ ದೇವಿ ಮುಂದೆ ಇಟ್ಟು ಆರತಿನ ಮಾಡಿಬಿಟ್ಟು ಪ್ರಸಾದ ಅಲ್ಲಿ ಎಲ್ಲರಿಗೂ ಕೊಟ್ಬಿಟ್ಟು ಬಂದಿದ್ದು. ತುಂಬ ಒಂಥರ ಖುಷಿ ಆಗ್ತಾಯಿತ್ತು. ಅಲ್ಲಿ ರಂಗೋಲಿ ಹಾಕಿದ್ರು ಅಕ್ಕಿ ಹಿಟ್ಟಿಂದ, ಅದು ಕೂಡ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ದಿನೇ ದಿನೇ ಒಂದೊಂದು ಕ್ವಶನ್ ಬರ್ತಾ ಇರುತ್ತೆ ಕಮೆಂಟ್ ಬಾಕ್ಸಲ್ಲಿ, ಅದೆಲ್ಲನೂ ನಾನು ಬರೆದಿಟ್ಕೊಳ್ತಾ ಇದ್ದೀನಿ. ಅದೆಲ್ಲದಕ್ಕೂ ಒಂದು ಸಲ ಆನ್ಸರ್ ಮಾಡೋಣ ಅಂತ. ನಿಮಗೇನಾದರೂ ಕ್ವಶನ್ ಕೇಳೋದಿದ್ರೆ, ಹಾಗೆ ನಿಮಗೇನಾದರೂ ವಿಷಯ ತಿಳ್ಕೊಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ದಿನನಿತ್ಯದ ಪೂಜೆಗೆ ತಾಯಿ ಮುಂದೆ ಎರಡು ಕಂಬದ ದೀಪ ಹಾಗೆ ಒಂದು ಕಾಮಾಕ್ಷಿ ದೀಪ ಹಚ್ಚಿಡ್ತಾರೆ. ತುಂಬ ಸಿಂಪಲ್ಲಾಗಿ ಪೂಜೆಗಳನ್ನ ಮಾಡ್ತಾರೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ತುಂಬ ವಿಶೇಷವಾಗಿರುತ್ತೆ. ಲಿಂಬೆ ಹಣ್ಣಿನ ಅಲಂಕಾರ ಎಲ್ಲ ಮಾಡ್ತಾರೆ. ನಾನು ನೆಕ್ಸ್ಟ್ ಅಮಾವಾಸ್ಯೆಗೆ ಹೋದಾಗ ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಎಲ್ಲ ಬರಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕು. ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ತಾಯಿಯ ಆಶೀರ್ವಾದ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿರಬೇಕು. ಹಾಗಾಗಿ ನಾನು, ನನ್ನ ಮಕ್ಕಳು, ನಮ್ಮ ಯಜಮಾನರು ಎಲ್ಲರೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.